ಹಾಯ್ ಫ್ರೆಂಡ್ಸ್, ಇಂದಿನ ಕಥಾ ಸಮಯಕ್ಕೆ ನಿಮಗೆಲ್ಲ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಕತೆ ಕೇಳೋಕ್ಕೆ ರೆಡಿನಾ ನೀವು? ನಾನಂತೂ ಕತೆ ಹೇಳೋಕ್ಕೆ ಬಂದಿದ್ದೀನಿ. ಬನ್ನಿ, ಇವತ್ತಿನ ಕತೆ ಏನು ಅಂತ ಕೇಳೋಣ. ಸ್ವಲ್ಪ ದಿವಸದ ಹಿಂದೆ ಹೈದರಾಬಾದಿನ ಪೇಪರಲ್ಲಿ ಒಂದು ಮೂಲೆಯಲ್ಲಿ ಒಂದು ಸಣ್ಣ ಸುದ್ದಿ ಪ್ರಕಟ ಆಗಿತ್ತು. ಅದೇನಪ್ಪ ಅಂದರೆ, ಹೈದರಾಬಾದಲ್ಲಿ ಒಬ್ಬ ಭಿಕ್ಷುಕ ಸತ್ತು ಹೋಗಿದ್ದ. ಅವನ ಪೋಸ್ಟ್ ಮಾರ್ಟಮ್ನಲ್ಲಿ ಅವನ ಹೊಟ್ಟೆಗಿಲ್ಲದೆ ಸತ್ತ ಅಂತ ರಿಪೋರ್ಟ್ ಬಂತಂತೆ. ಏನೀಗ ಭಿಕ್ಷುಕ ಭಿಕ್ಷೆ ಸಿಗ್ದಲೇನೋ ಅಥವಾ ಬೇಡಕ್ಕೆ ಆಗದಲ್ಲೇ ಉಪವಾಸ ಬಿದ್ದು ಸತ್ತಿರ್ಬೋದು, ಅದೇನು ಮಹಾ ಅಂತ ದೊಡ್ಡ ಸುದ್ದಿ ಅಂತೀರಾ? ಅವನು ಸತ್ತಿರೋದು ಸುದ್ದಿನೇ ಅಲ್ಲ. ಮತ್ತು ಮುಂದಿನ ರೋಚಕ ಸುದ್ದಿ ಯಾವುದು ಅಂತ ಕೇಳಿ. ಅವನು ಭಿಕ್ಷೆ ಎತ್ತುತ್ತಾ ಇದ್ನಲ್ಲ ಆ ಜೋಳಿಗೆ, ಅದರ ಪದರು ಪದರುಗಳಲ್ಲಿ 1,34,000 ರೂಪಾಯಿಗಳ ನೋಟ್ಗಳಿತ್ತಂತೆ. ಅಂದರೆ ಅವನ ಹತ್ರ ಲಕ್ಷಕ್ಕೂ ಹೆಚ್ಚು ಹಣ ಇದ್ರೂ ಒಂದು ಹೊತ್ತಿನ ಊಟ ಕೊಳ್ಳೋಕ್ಕಾಗ್ದಲ್ಲೇ ಉಪವಾಸದಿಂದ ಪ್ರಾಣ ಬಿಟ್ಟ ಯಾಕೆ? ಯಾಕಿಂತ ಮನೋದೌರ್ಬಲ್ಯ ಅವನಿಗೆ? ಈ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲೂ ಬಂದೇ ಬರುತ್ತೆ. ನಾವು ಇಂಥ ತಪ್ಪು ಮಾಡ್ತೀವಲ್ವಾ? ಎಷ್ಟೋ ಸಲ ಮನಃಶಾಸ್ತ್ರಜ್ಞರು ಏನು ಹೇಳ್ತಾರೆ ಈ ವಿಚಾರಕ್ಕೆ ಅಂದರೆ, ಮನೋದೌರ್ಬಲ್ಯ ನಮ್ಮೆಲ್ಲರಲ್ಲೂ ಇರುತ್ತೆ. ಹೇಗಂತೀರಾ ನೋಡಿ. ಇನ್ನೊಂದು ಸಂಗತಿ ನೋಡೋಣ. ಆಫ್ರಿಕಾ ದೇಶಗಳಲ್ಲಿ ಕೋತಿಗಳನ್ನು ಹಿಡಿತಾರೆ. ಬಹುತೇಕ ತಿನ್ನಲಿಕ್ಕೆ ಇರಬೇಕು. ಕೋತಿಗಳು ಬಹಳ ಬುದ್ಧಿವಂತ ಪ್ರಾಣಿಗಳು. ಅಷ್ಟು ಸುಲಭವಾಗಿ ಸಿಕ್ಕಾಕೊಳ್ಳಲ್ಲ ಅವು. ಎತ್ತರದ ಕೊಂಬೆಗಳಲ್ಲಿ ಹಾರ್ತಾ ಇರುತ್ತೆ, ಕಾಣೋದೂ ಇಲ್ಲ. ಅದಕ್ಕೆ ಕೋತಿ ಹಿಡಿಯೋಕ್ಕೆ ಏನು ಮಾಡ್ತಾರೆ ಅಂದರೆ, ಎಲ್ಲ ಕಡೆಯೂ ಮುಚ್ಚಿದ ಒಂದು ಮರದ ಪೆಟ್ಟಿಗೆಗೆ ಒಂದು ಕಡೆ ಮಾತ್ರ ಒಂದು ರಂಧ್ರನ ಕೊರೆದಿರ್ತಾರೆ. ಆ ರಂಧ್ರ ಎಷ್ಟಿರುತ್ತೆ ಅಂದರೆ, ಕೋತಿ ಕೈ ಸುಮ್ಮನೆ ತೂರಿಸಿದ್ರೆ ಸಾಕು, ಒಳಗೆ ಹೊಟ್ಟೋಗುತ್ತೆ. ಆದರೆ ಮುಷ್ಟಿ ಕಟ್ಟಿದಾಗ ಅದು ಈಚೆ ತೆಕ್ಕೊಳ್ಳೋಕ್ಕೆ ಆಗೋದೇ ಇಲ್ಲ.
ಅಂಥ ಪೆಟ್ಟಿಗೆನಲ್ಲಿ ಕೋತಿಗೆ ಇಷ್ಟವಾಗುವಂತಹ ಬಾಳೆಹಣ್ಣು ಇತ್ಯಾದಿ ಹಣ್ಣುಗಳನ್ನು ಹಾಕ್ತಾರೆ. ಕೋತಿ ಆಕರ್ಷಿತವಾಗಿ ತಾನಾಗೆ ಬಂದು ಆ ಪೆಟ್ಟಿಗೆಯಲ್ಲಿರುವಂಥ ಹಣ್ಣನ್ನು ತಗೊಳ್ಳೋಕ್ಕೆ ಅಂತ ಕೈಯನ್ನು ತೋರಿಸುತ್ತೆ. ಮುಷ್ಟಿ ಹಿಡಿದು ಈಚೆ ತೆಕ್ಕೊಳ್ಳೋಕ್ಕೆ ಅಂತ ಹೋದರೆ ತೆಕ್ಕೊಳ್ಳೋಕ್ಕಾಗಲ್ಲ. ಆಗ ಅವುಗಳನ್ನು ಹಿಡಿತಾರೆ. ಇದು ಹಣ್ಣನ್ನು ಕೈಯಿಂದ ಬಿಟ್ಟರೆ ಸುಲಭವಾಗಿ ಕೈನ ಹೊರಗೆ ತೆಕ್ಕೋಬೋದು. ಆದರೆ ಅಷ್ಟೆಲ್ಲ ಹೊಳಿಬೇಕಲ್ಲಪ್ಪ, ಅದಕ್ಕೆ ಜಪ್ಪ ಅಂದರೂ ಆಗಲ್ಲ. ಮೃತ್ಯುವಿನ ಮುಖದಲ್ಲೂ ಅದು ತಾನು ಆಸೆಪಟ್ಟು ಹಿಡಿದಿದ್ದಂಥ ಹಣ್ಣನ್ನು ಬಿಡದಲ್ಲೇ ಇಟ್ಕೊಂಡು ಕೂತಿರುತ್ತೆ. ಬೇಟೆಗಾರ ಹತ್ರಕ್ಕೆ ಬಂದಾಗ ಕೂಡ ಅದು ಹಣ್ಣನ್ನು ಬಿಡೋದೇ ಇಲ್ಲ, ಆ ಪ್ರಯತ್ನ ಕೂಡ ಮಾಡಲ್ಲ. ಇದನ್ನೇ ನಾವು Monkey trap ಅಂತೀವಿ. ಇದೇ ಆ ಭಿಕ್ಷುಕನ ಮನೋಧರ್ಮನೂ ಆಗಿತ್ತು. ಈ ಮನೋಧರ್ಮಕ್ಕೆ ಮಾನವನೂ ಹೊರತಲ್ಲ. ನೋಡಿ, Monkey trap ಪ್ರತಿಯೊಬ್ಬರಲ್ಲೂ ಇದ್ದೇ ಇದೆ. ನಮಗೆ ಬ್ಯಾಂಕ್ನಲ್ಲಿ ಎಷ್ಟೇ ದುಡ್ಡು ಕೂರಿಸಿ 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 ಇಟ್ಟಿದ್ರು ನಮ್ಮ ಕಷ್ಟ ಕಾಲಕ್ಕಾಗಲಿ ಅಂತಲೇ ಇಟ್ಕೊಂಡಿರ್ತೀವಿ. ಆದರೂ ಕಷ್ಟ ಬಂದಾಗ ಅಯ್ಯೋ ಅದನ್ನು ತೆಗಿಯೋದು ಬೇಡ, ಇರಲಿ ಏನಕ್ಕಾದರೂ ಆಗುತ್ತೆ, ಇರಲಿ ಇನ್ಯಾರಿಗೋ ಆಗುತ್ತೆ, ನನ್ನ ಮಗಂಗಾಗತ್ತೆ, ಮಗಳಿಗಾಗತ್ತೆ, ನನ್ನ ಕುಟುಂಬದ ಸದಸ್ಯರಿಗಾಗತ್ತೆ, ಹೀಗೆ ಏನೇನೋ ಒಂದೊಂದು ಹೇಳ್ಕೊಂಡು ಹೇಳ್ಕೊಂಡು ಇಟ್ಕೊಂಡೇ ಇರ್ತೀವಿ ಹೊರತು ಖರ್ಚು ಮಾಡಿಕೊಂಡು ನಮ್ಮ ಸುಖನ ನಮ್ಮ ಕಷ್ಟನ ನಾವು ಅದರಿಂದ ಪಾರಾಗೋಣ ಅನ್ನೋ ಯೋಚನೆಯೇ ಇಲ್ಲ. ಇದನ್ನೇ ನಾವು Monkey trap ಮನೋಧರ್ಮ ಅಂತೀವಿ. ಇದು ಬರೀ ಹಣದ ವಿಷಯಕ್ಕೆ ಮಾತ್ರ ಅಲ್ಲ, ಸಂಬಂಧಗಳು, ಕೀರ್ತಿ, ಹೆಸರು ಇಂಥ ಎಲ್ಲ ವಿಷಯಕ್ಕೂ Monkey trap ಮನೋಧರ್ಮ ಕಂಡುಬರುತ್ತೆ. ಯಾವ್ದಾರ ಒಂದರ ಆಸೆಗೆ ಬಿದ್ದು ಉಳಿದಿದ್ದೆಲ್ಲದನ್ನು ನಿರ್ಲಕ್ಷಿಸ್ತೀವಿ. ಕಿರಿ ಮಗನ ಮೇಲಿನ ವ್ಯಾಮೋಹಕ್ಕೆ ಇಡೀ ಕುಟುಂಬನೇ ನಿಕೃಷ್ಟ ಮಾಡುವಂತಹ ಜನ ಇರಲ್ವಾ? ಹೆಂಡತಿ ಮೇಲಿನ ಆಸೆಗೆ ಹೆತ್ತ ತಂದೆ ತಾಯಿನೇ ಅಥವಾ ಅಕ್ಕ ತಂಗಿರನ್ನೇ ದೂರ ಮಾಡಿಕೊಳ್ಳುವಂಥ ಜನ ಇರಲ್ವಾ? ಹಾಗೆ ಹಣವಂತ ಸ್ನೇಹಿತನ ಬಲೆಗೆ ಬಿದ್ದು ಆತ್ಮೀಯ ಗೆಳೆಯರನ್ನು ಕೂಡ ದೂರ ಮಾಡಿಕೊಳ್ಳಲ್ವಾ? ಅಂಥ ವ್ಯಕ್ತಿಗಳು ಬೇಕಾದಷ್ಟು ಜನ ಇದ್ದಾರೆ. ಇವರೆಲ್ಲ ಅದೇ Monkey trap ಮನೋಧರ್ಮ. ನಮಗೆ ಕೆಡಕಾಕೋದು ಕೂಡ ಗೊತ್ತೇ ಆಗಲ್ಲ. ಆ ಥರ ನಾವು ತುಂಬ ಯಾವುದೋ ಒಂದರ ಆಕರ್ಷಣೆಯ ಬಲೆಗೆ ಬಿದ್ದು ಸಿಕ್ಕಾಕೊಂಡು ನರಳ್ತಾನೆ ಇರ್ತೀವಿ. ಇದು ಈ ಮನೋಧರ್ಮದ ಲಕ್ಷಣ.
ಕೈಕೇಯಿ ಮೇಲಿನ ಪ್ರೀತಿಗೆ ಈಗಲೂ ವಚನಭ್ರಷ್ಟನಾಗಬಾರ್ದೆಂಬ ನಿಯಮದ ಸೆಳೆತಕ್ಕೆ ಕಟ್ಟು ಬಿದ್ದು ದಶರಥ ಅವನ ಅತ್ಯಂತ ಪ್ರೀತಿ ಮಗನನ್ನೇ ದೀರ್ಘಕಾಲ ಕಾಡಕ್ಕೆ ಕಳಿಸ್ಲಿಲ್ವಾ? ಆ ಚಿಂತೆಯಲ್ಲೇ ಅವನ ಪ್ರಾಣನೂ ಬಿಟ್ನಲ್ವೇ? ಹಾಗೆ ರಾವಣ ಸೀತೆನ ಬಿಟ್ಕೊಟ್ಟಿದ್ದಿದ್ರೆ ಪ್ರಾಣನೇ ಬಿಡಬೇಕಾಗಿರ್ಲಿಲ್ವಾ? ದುರ್ಯೋಧನ ಎಷ್ಟೇ ಕೆಟ್ಟವನಾಗಿದ್ರೂ ಆ ಮಿತ್ರನಿಗೋಸ್ಕರ ಕರ್ಣ ಯಾರ ಹಿತವಚನನೂ ಕೇಳದೆ ಕಾದಾಡಿ ಕೊನೆಗೆ ಪ್ರಾಣ ಬಿಟ್ನ. ಕರ್ಣನಿಗೂ ಗೊತ್ತಿತ್ತು, ಆದರೂ ಮಿತ್ರಭಕ್ತಿ ಏನೆಲ್ಲ ಕಳೆದುಕೊಂಡ. ಹೀಗೆ ನಮಗೆ ದುಃಖ ಸಂಕಟ ಏನೇನಾದ್ರೂ ಹಳೆ ನೋವಿನ ನೆನಪುಗಳು, ಬೇರೆಯವರು ಏನು ತಿಳ್ಕೊತಾರೋ ಏನು ಅನ್ನೋ ಒಂದು ಅತಿಯಾದ ಭಾವುಕತೆ ಇರುತ್ತೆ. ಹೇಗೆ ಗೆಳೆಯನನ್ನು ಕೊಟ್ಟ ಸಾಲನ ಹಿಂತಿರುಗಿಸು ಅಂತ ಕೇಳೋಕ್ಕೆ ಸಂಕಟನೋ ನಮಗೆ, ಇದೊಂಥರ ಸಂಕಟ. ಒಬ್ಬ ಫ್ರೆಂಡಿಗೆ ನಾವೇನಾದರೂ ಸಾಲ ಕೊಟ್ಬಿಟ್ಟು ಅವನು ಎಷ್ಟು ದಿನ ಆದರೂ ಕೊಡದೇ ಇದ್ದರೆ ನಮ್ಗೆ ಅವಶ್ಯಕತೆ ಇರುತ್ತೆ, ಆದರೆ ಕೇಳೋಕ್ಕೆ ಸಂಕಟ. ಹೇಗಪ್ಪ ಅವನನ್ನು ಕೇಳೋದು, ಅವನೇನು ಅಂದ್ಕೊಂಡ್ಬಿಡ್ತಾನೋ ಅಂತ. ಹೀಗಾಗಿ ನಾವು ಸಾಕಷ್ಟು ನಮ್ಮ ಊಟ ತಿಂಡಿ ನಿದ್ರೆ ಇದನ್ನೆಲ್ಲ ಲಕ್ಷಿಸ್ದೇನೆ ಕೆಲಸ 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 ಅಂತ ಸಾಕಷ್ಟು ಕೆಲಸ ಮಾಡ್ತಾನೇ ಇರ್ತೀವಿ. ಅದಕ್ಕೆ ನಿಷ್ಠೆ ತೋರಿಸ್ಕೊಳ್ಳೋದೂ ಇಲ್ಲ. ಸಣ್ಣ ಸಣ್ಣ ಪುಟ್ಟ ಬಯಕೆಗಳನ್ನೆಲ್ಲ ನಾವು ಹತ್ತಿಕ್ಕಿಟ್ಬಿಡ್ತೀವಿ. ಬದುಕು ಸಾಗಿಸೋದು ವೃತ್ತಿಯಲ್ಲಿ ಆದಷ್ಟು ಬೇಗ ಮೇಲೇರಲೇಬೇಕು ಅನ್ನೋ ಒಂದು ಸ್ವಭಾವ. ಆ ಮನೋಭಾವಕ್ಕೆ ಬಿದ್ದು ಆರೋಗ್ಯನೂ ಕೌಟುಂಬಿಕ ನೆಮ್ಮದಿನೂ ಕೂಡ ನಾವು ಹಾಳು ಮಾಡ್ಕೊಂಬಿಟ್ಟಿರ್ತೀವಿ. ಸಮಾಜದಲ್ಲಿ ಗಣ್ಯ ನೆನೆಸ್ಕೋಬೇಕು ಅಂಥೇಳಿ ಅಗತ್ಯವಾದಂಥ ಕೆಲವು ಮಾರ್ಗಗಳನ್ನು ಅವುಗಳ ಹಿಂದೆಯೇ ಓಡ್ತಾನೆ ಇರ್ತೀವಿ. ಇವೆಲ್ಲ ಒಂದಲ್ಲ ಒಂದು ರೀತೀಲಿ ಮಂಕಿ ಟ್ರ್ಯಾಪ್ಗಳೇ. ನಿಮಗೆ ಗೊತ್ತಲ್ಲ, ಯಕ್ಷನ ಬಂಗಾರದ ಕೊಡದ ಕತೆ, ಅದು ಮಂಕಿ ಟ್ರ್ಯಾಪೇ. ಉದಾಹರಣೆಗೆ ನಾವು ಯಕ್ಷನ ಆಮಿಷದಂತೆ ಮುಕ್ಕಾಲು ಬಂಗಾರ ತುಂಬಿದ ಕೊಡವನ ಭರ್ತಿ ಮಾಡಿ ಅಷ್ಟೂ ಬಂಗಾರನ ತೆಗೆದುಕೊಂಡು ಹೋಗುವಂಥ ದುರಾಸೆ ಪಡೋದು ಬೇಡ. ಬದಲು ಯಕ್ಷನ ಮಾತಿಗೆ ನಕ್ಕು ಎಷ್ಟಿದೆಯೋ ಅಷ್ಟನ್ನೇ ಕೊಡು, ಹಾಗಿದ್ದರೆ ಸಾಕು, ಇಲ್ದಿದ್ರೆ ಬೇಡ ಅಂತ ಹೇಳೋ ಮನೋಧರ್ಮ ನಮಗೆ ಯಾಕೆ ಬರಲ್ಲ?
ಅದು ಬುದ್ಧಿನೇ ಹಾಗೆ. ಈಗಂತೂ ಹಣ ಎರಡರಷ್ಟು ಮಾಡಿಕೊಡುವಂತಹ, ಒಳ್ಳೆ ಕೆಲಸ ಕೊಡಿಸುವಂಥ ಫಾರಿನ್ ವರನ ನಾವು ಹೊಂದಿಸ್ಕೊಳ್ಳೋದು, ಇಂತಹ ಕೋತಿ ಹಿಡಿಯೋರು ಇದೇ ಬುದ್ಧಿ. ತುಂಬ ಜನ ಈ ಥರದ ಕೋತಿ ಮನೋಧರ್ಮ ಇರುತ್ತೆ. ಅಲ್ಲೆಲ್ಲ ಕೋತಿ ಹಿಡಿಯೋರು Monkey trap ಇಟ್ಟೇ ಇಟ್ಟಿರ್ತಾರೆ. ನಾವು ಕೋತಿಗಳಾಗೋದು ಬೇಡ, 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 ಬೇಡ. ನಮ್ಮ ಬದುಕಿನಲ್ಲಿ Monkey trap ನಾವು ಅದರಿಂದ ಆದಷ್ಟು ದೂರ ಇರೋಣ. ಚೆನ್ನಾಗಿತ್ತ ಈ ಕತೆ? ಇದೊಂದು ತೆಲುಗು ವಾಟ್ಸಪ್ ಆಧಾರಿತವಾದಂಥ ಕತೆ. ಈ ಕತೆ ನಿಮಗಿಷ್ಟ ಆಯಿತಾ? ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.